yajamana ಥರ ಸಿನಿಮಾ ಸಿಗಲ್ಲ. ಹಂಗಿದ್ದಾಗ ಆ ಸಿನಿಮಾದ ನಿರ್ಮಾಪಕರಿಗೆ ಒಂದು ಶಕ್ತಿ ಸಿಗಬೇಕು ಅಂದರೆ ನೀವು ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ನಾನು ಮ್ಯಾಮ್ಗೆ ಈ ಸಮಯದಲ್ಲಿ ಹಾರೈಸ್ತೀನಿ, ದಯವಿಟ್ಟು ಒಂದು ಒಳ್ಳೆ ಎನರ್ಜಿ ಕೊಡಿ ಈ ಸಿನಿಮಾನ, ದಯವಿಟ್ಟು ಥಿಯೇಟ್ರಲ್ಲಿ ನೋಡಿ. ಎಲ್ಲ ಫ್ಯಾಮಿಲಿ ಜೊತೆಗೆ ಬಂದು ನೋಡಿ.
ಹೌದು ಹೌದು.
ಆಯ್ತಿರು, ಸುಮ್ಮನೆ ನಿಂತ್ಕೋಬೇಕು, ಈ ಥರ ಕೂಗ್ಬಾರ್ದು.
ಪ್ರಥಮ್ ಅಣ್ಣಂಗೆ,
ಇನ್ನ ಇನ್ನ ಮುಗಿಸ್ಲಾ ಇಲ್ಲಿ ನಿಂದ್ರಿ.
ನಾನು ಈ ಕೂಗೋದು ಈ ಕೂಗೋದ್ರಿಂದ ಏನು ಗೊತ್ತಾ, ಒಂದಷ್ಟು ವಿಚಿತ್ರವಾದ ಹುಳುಗಳು ಹುಟ್ಕೊಂಡ್ಬಿಡ್ತವೆ. ದಯವಿಟ್ಟು ಹಂಗೆ ಕೂಗ್ಬೇಡಿ.
ಹೌದು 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 ಹೌದು, ಖಂಡಿತ.
ಯಾರಿಗೆ ಕೂಗ್ಬೇಕು ಗೊತ್ತಾ, ಒಂದು ಹೇಳ್ತೀನಿ ಕೇಳಿ. ಕನ್ನಡದ ಸಾಹಿತ್ಯ ಕ್ಷೇತ್ರದಲ್ಲಿ ದೊಡ್ಡದಾಗಿ ಮಾಡಿದಂಥ ಕುವೆಂಪು ಅವ್ರಿಗೆ, ವಿಶ್ವೇಶ್ವರ ಅವ್ರಿಗೆ, ಅಣ್ಣವ್ರಿಗೆ, ವಿಷ್ಣು ಸರ್ಗೆ, ಇಂಥ ದೊಡ್ಡ ದೊಡ್ಡ ಮಹನೀಯರಿಗೆ ಕೂಗಿ.
ಹೌದು,
ನಮಗೆ ಕೂಗೋದ್ರಿಂದ ಏನಾಗೋಯ್ತೆ, ತಲೆ ತಿರುಗಿಬಿಡುತ್ತೆ. ಬೇಡ, ಪ್ರಥಮ್ನ ಪ್ರಥಮ ಆಗಿರಕ್ಕೆ ಬಿಡಿ, ಪ್ರಥಮ್ನ ದೇವ್ರು ಮಾಡಕ್ಕೆ ಹೋಗ್ಬಿಡಿ. ಹಿಂಗೆ ಮಾಡೋದ್ರಿಂದ ನಮ್ಗೆ ತಲೆ ತಿರುಗೋದು.
ಖಂಡಿತ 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 ಖಂಡಿತ.
ನಿಜ ಇಲ್ಲ, ಅವತ್ತು ಯಜಮಾನ ಸಿನಿಮಾ ಮಾಡಬೇಕು ಅಂತ ಒಂದು ದೊಡ್ಡ ರಿಸ್ಕ್ ತೊಗೊಂಡ್ರಲ್ಲ, ಅವ್ರಿಗೊಂದ್ಸಲ ಕೂಗಿ. ರೆಹಮಾನ್ ಸರ್ ಅಲ್ಲಿ ಕೂತಿದ್ದಾರೆ, ಆಗೇನಾಗುತ್ತೆ, ಅಟ್ಲೀಸ್ಟ್ ನಾನು ಆ ಕ್ಷಣ ನಾನು ಆಕ ಆಗ ಒಂದು ಹತ್ತು ಇಪ್ಪತ್ತು ಪೈಸಕ್ಕೂ ಬೆಲೆ ಇತ್ತು, ಐವತ್ತು ಪೈಸಕ್ಕೂ ಬೆಲೆ ಇತ್ತು, ಅಂಥದ್ರಲ್ಲಿ ಕೋಟಿಗಟ್ಟಲೆ ಹಾಕಿದ್ದಾರೆ ಅಂದರೆ ನೀವು ಅವ್ರಿಗೆ ಕೂಗಿದಾಗ ಒಂದು ಎನರ್ಜಿ ಸಿಗುತ್ತೆ. ಇಲ್ಲಿ ಬಂದು ಪ್ರಥಮ್ಗೆ ಜೈ ಅಂದರೆ ನಾನು ಮತ್ತೆ ನನಗೆ ಮತ್ತೆ ತಲೆ ತಿರುಗುತ್ತೆ, ನಾನು ಇನ್ನೊಂದಷ್ಟು ಅಹಂಕಾರದಿಂದ ಇನ್ನಷ್ಟು ದಾರಿ ತಪ್ಪೋದು.
ಹೌದು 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 ಹೌದು, ಕರೆಕ್ಟ್.
ನನ್ನನ್ನು ದಾರಿ ತಪ್ಪಿಸ್ಬೇಡಿ. ಪ್ರಥಮ್ ಹಳ್ಳಿಲಿ ತೋಟ ನೋಡ್ಕೊಳ್ತಾ ಇದ್ದಾನೆ, ಏಳು ಸಿನಿಮಾ ಹೀರೋ ಮಾಡಿದ್ದೀರಾ ಸಾಕು, ಬಿಟ್ಬಿಡಿ ನನ್ನ. ನನ್ನನ್ನು ಬಂದು ಜೈ ಅಂತ ಕೂಗಿ ನನ್ನ ದಾರಿ ತಪ್ಪಿಸ್ಬೇಡಿ. ನಾರ್ಮಲ್ ಆಗಿರೋ ಪ್ರಥಮ್ ಹಾಗೆ ಇರಲಿ. ಸಾಧ್ಯ ಆದರೆ ಮ್ಯಾಮ್ ಬಂದಿದ್ದಾರೆ, ಮ್ಯಾಮ್ಗೆ ಒಂದು ಕೂಗಿ. ಯಾಕೆಂದರೆ ಅವ್ರ ಕಾಂಟ್ರಿಬ್ಯೂಷನ್ ದೊಡ್ಡದಾಗಿದೆ. ಒಂದು ಹುಚ್ಚ ಸಿನಿಮಾ ಮಾಡಿದಾಗ ಸುದೀಪ್ ಸರ್ ಅನ್ನೊಬ್ಬ ಮಾಸ್ ಹೀರೋ ನಮಗೆ ಸಿಕ್ಕಿರು. ಯಜಮಾನ ಮಾಡಿದಾಗ ನಮ್ಮ ವಿಷ್ಣು ಸರ್ ಫ್ಯಾಮಿಲಿ ಏನು ಮನೇಲಿ ಕೂತಿರೋರು ವಯಸ್ಸಾದವ್ರೆಲ್ಲ ಬಂದು ಥಿಯೇಟ್ರಿಗೆ ಬರೋಂಗೆ ಮಾಡಿದ್ದು, ಇದೆಲ್ಲ ಕಾಂಟ್ರಿಬ್ಯೂಷನ್ ಇವ್ರದ್ದು. ಇಲ್ಲಿ ಬಂದು ನೀವು ಪ್ರಥಮ್ ಜೈ ಅಂದರೆ ತಪ್ಪಾಗುತ್ತಲ್ವಾ? ತಪ್ಪಲ್ವಾ ಅದು? ತಪ್ಪು, ಅಪರಾಧ ಅಂತ ಅಪರಾಧ ಮಾಡ್ತೀರಾ? ಮಾಡಬಾರ್ದಲ್ವಾ? Thank you. And ಎರಡು ಮಾಡಬೇಡ ಅಂದ್ಬಿಟ್ಟು ಅದೇ ಮಾಡ್ತಾನೆ, ಸುಮ್ಮನೆ ಮಾಡಬೇಡ ಅಂದ್ಬಿಟ್ಟು ಅದೇ ಮಾಡ್ತಾನೆ, ಕಳಿಸ ಆಚೆಗೆ ಅವನ್ನ. ಎರಡನೇದು, ದಯವಿಟ್ಟು ಹೇಳ್ತೀನಿ ದಯವಿಟ್ಟು ಹೇಳ್ತೀನಿ ಫ್ಯಾಮಿಲಿ ಅವ್ರೆಲ್ಲ ಬಂದು ಪ್ರಸನ್ನ ಥಿಯೇಟ್ರಲ್ಲಿ ಥಿಯೇಟ್ರಲ್ಲೇ ನೋಡೋವಂಥ ಆನಂದನೇ ಬೇರೆ. ಈ ಸಮಯದಲ್ಲಿ ನಾನು ಮುನಿಸ್ವಾಮಿ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅವ್ರ ಡಿಸ್ಟ್ರಿಬ್ಯೂಷನ್ ಎಲ್ಲಿ ಎಲ್ಲಿ ಅವ್ರು ಬಂದಿಲ್ಲ, ಬೇರೆ ಒರೈನ್ ಮಾಲ್ ಹೋಗ್ತಾ ಇದ್ದಾರೆ. ಪ್ರಸನ್ನ ಥಿಯೇಟ್ರಲ್ಲಿ ಮಿಸ್ ಮಾಡದೆ ಮಾರ್ನಿಂಗ್ ಶೋ, ಮಾಟ್ನಿ ಶೋ ಇದೆ. ನೀವೇನು ಮಾಡಬೇಕು ಅಂದ್ರೆ ಈ ಸಿನಿಮಾನ ಹೌಸ್ಫುಲ್ ಮಾಡೋದ್ರಿಂದ ಇನ್ನೆರಡು ಶೋ ಕೊಡಬೇಕು ಅವ್ರು ವಾಪಸ್ಸು. ಪ್ರಸನ್ನ ಅವರೇ ಕರೆದು ಕೊಡಬೇಕು. ಥಿಯೇಟ್ರಲ್ಲಿ ಸಂಭ್ರಮಿಸುವಂಥ ಒಂದು ಖುಷಿನೇ ಬೇರೆ. ಐವತ್ತು ವರ್ಷದ ಪ್ರಸನ್ನ ಥಿಯೇಟ್ರಿಗೆ ಸಂಭ್ರಮ ಇತಿಹಾಸ ಇದೆ, ಇಪ್ಪತ್ತೈದು ವರ್ಷ ಯಜಮಾನದ ಇತಿಹಾಸ ಇದೆ. ಇದರ ಸನ್ ಕಂಪ್ಲೀಟ್ ಕ್ರೆಡಿಟ್ಸು ಅವ್ರ ಫ್ಯಾನ್ಸ್ಗೆ, ವಿಷ್ಣು ಸರ್ ಫ್ಯಾನ್ಸ್ಗೆ ಮತ್ತು ರೆಹಮಾನ್ ಸರ್ ಮತ್ತು ಅವ್ರ ಕುಟುಂಬಕ್ಕೆ ಸಿಗಬೇಕು. ಗೆಳೆಯರಾದ ಇವರೆಲ್ಲ ಕರ್ಕೊಂಬಂದು ನಾವು ಇವತ್ತು ನೋಡಬೇಕು. ಮಂತ್ರಾಲಯದಿಂದ ನಾನು, ಶಶಿಕುಮಾರ್ ಸರ್ ನನ್ನ ಜೊತೆಲೇ ಇದ್ವಿ. ಮುಗಿಸ್ಕೊಂಡು ಬಂದು ಅವ್ರ ಕಾರ್ ಇಳಿದು ರೆಸ್ಟ್ ಮಾಡಿದ್ರು, ಈ ಕಡೆ ಬಂದೆ. ನನ್ನ ಗುರುಗಳಾದ ರಾಜೇಶ್ ರಾಮನಾಥ್ ಸರ್ ಇದಕ್ಕೆ ಮ್ಯೂಸಿಕ್ ಡೈರೆಕ್ಟ್ರು. ಈ ಸಿನಿಮಾದಲ್ಲೂ ಹೆಚ್ಚು ಕಡಿಮೆ ಮುಕ್ಕಾಲು ಜನ ನನ್ನ ಆಪ್ತರು. ಸೊ ಇವತ್ತಿಗೂ ಟೆನ್ನಿಸ್ ಕೃಷ್ಣ ಸರ್ ದಿನಕ್ಕೆ ಅರ್ಧ ಗಂಟೆ ಮಾತಾಡ್ತೀವಿ, ಅಷ್ಟೇ ಆಪ್ತತೆ ಇದೆ. ದಯವಿಟ್ಟು ಈ ಸಿನಿಮಾನ ಥಿಯೇಟ್ರಿಗೆ ಬಂದು ಗೆಲ್ಲಿಸಿ, ಆ ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಮ ಫ್ಯಾಮಿಲಿ ಜೊತೆಗೆ ನೋಡಿ. ಈ ಸಿನಿಮಾ ನೋಡ್ಬೇಕಾದ್ರೆ ನಾನು ಯಜಮಾನ ನೋಡೋಕೆ ಬರ್ತಿದ್ದೀನಿ ಅಂದರೆ ನಿಮ್ಮ ಹೆಂಡ್ತಿ ಬೇಡ ಅನ್ನಲ್ಲ, ನಿಮ್ಮ ಅಪ್ಪ ಅವ್ವ ಬೇಡ ಅನ್ನಲ್ಲ, ಯಾಕೆ ಹೋಯ್ತಾ ಇದೆಯಾ ಸಿನಿಮಾಗೆ ಅಂತ ಕೇಳಲ್ಲ, ಸೀರಿಯಲ್ ಬಿಟ್ಬಿಟ್ಟು ಬಂದು ನೋಡ್ತಾರೆ. ಹೌದಾ, ನಂಗೆ ಗೊತ್ತೇ ಇಲ್ಲ, ಮಕ್ಕಳ ಸಿನಿಮಾ ಅನ್ಕೊಬಿಟ್ಟೆ, ಅಡಲ್ಟ್ ಸಿನಿಮಾ ಅನ್ಕೊಬಿಟ್ಟಿದ್ದೆ ನಾನು, ತಪ್ಪಾಗೋಯ್ತು ಅಣ್ಣ, ಕ್ಷಮಿಸ್ಬಿಡೋಣ.
ಹೇಳಿ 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 ಸರ್, ಹೇಳಿ ಸರ್, ಹೇಳಿ ಹೇಳಿ.
ಫ್ಯಾಮಿಲಿ ಸಿನಿಮಾನ? ಹೌದಾ, ಎಲ್ಲರೂ ಅದು ಫ್ಯಾಮಿಲಿ. ಒಂದು ವರ್ಷ ಓಡಿರೋ ಸಿನಿಮಾ ನನಗೆ ಬಂದು.
ನಮ್ಮ ಎಲ್ಲರ
ಹೇಳ್ಕೊಡೋದು.
ಅಭಿಮಾನಿಗಳೇ ಇರೋದಿಲ್ಲ ಹೇಳಿ.
Thank you. Miss ಮಾಡದೆ ನೋಡಿ. ಇಲ್ಲೆಲ್ಲ ಮಾತಾಡ್ಬೇಕಾದ್ ನಾನಲ್ಲ, ತುಂಬ ಅಭಿಮಾನಿಗಳಿದೆ, ನೀವು ಮಾತಾಡಿ ಈ ಸಿನಿಮಾದ ಹೆಗ್ಗಳಿಕೆ ಏನು ಅಂತ ಹೇಳಿ.
ಹೌದು,
ಆಮೇಲೆ ಒಂದು ವಿಷಯ ಇದ್ರದ್ದು ಹೇಳಲೇಬೇಕು ಸ್ಪೆಷಲ್ಲು. ನಾನು ಸಿನಿಮಾ ನೋಡಿದ್ದು, ನಾನು ಇದನ್ನ ಒಂದು ಹೆಚ್ಚು ಕಡಿಮೆ ಒಂದು ಐವತ್ತು ಸಲ ನೋಡಿದ್ದೀನಿ. ಇವತ್ತು ನೋಡಿದ್ದು ನನಗೆ ಬರೀ ಹತ್ತೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಅಷ್ಟೇ ಕೇಳಿದ್ದು, ಬರೀ ವಿಜುವಲ್ಸೇ ಕೇಳ್ತಿದ್ದು.
ಅಲ್ಲ, ಸಾಂಗ್ಸ್ ಹಾಡಿದವ್ರಿಗೆ ಬಗ್ಗೆ ಹೇಳಿ, ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಹೇಳ್ತಾ ಇದ್ದಾರೆ. ಸಾಂಗ್ಸ್ ಹಾಡಿದವರು ಯಾರು?
ಎಲ್ಲರೂ ಕನ್ನಡದ ಸ್ಪೆಷಲ್ಲೇ ಬನ್ರಿ.
ಅದಲ್ಲ, ಅದು ಸಾಂಗ್ಸ್ ಹಾಡಿದವರು ಬಗ್ಗೆ ಹೇಳಿ,
ಹ್ಞೂ ಕಣ್ಣ, ಅದು ಹೇಳ್ತೀನಿ ಸುಮ್ಮನೆ. ನನ್ನ ಫಸ್ಟು ಕಷ್ಟಪಟ್ಟು ಸಿನಿಮಾ ಮಾಡೋರೆ, ರೀ ರಿಲೀಸ್ ಮಾಡೋರು ಫಸ್ಟು ಅದು ತಲುಪಬೇಕು.
ಎಲ್ಲ ಎಲ್ಲರೂ ಹೇಳ್ತಿದ್ದಾರೆ ಇನ್ನ.
ಸಾಂಗ್ ಆಡ್ದವ್ರು, ಲೈಟ್ ಹಿಡ್ದವ್ರು ಎಲ್ಲ.
ಸಿಂಗರ್ಸ್ ಬಗ್ಗೆ ಹೇಳು.
ಏ ಒಂದು ನಿಮಿಷ ಇರಪ್ಪ, ಊಟ ಹಾಕ್ದವ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ಪ್ರೊಡಕ್ಷನ್ ಊಟ ಹಾಕಿದ್ರಲ್ಲ, ನಂಗೆ ಅವರು ಸ್ಪೆಷಲ್ಲೇ. ಲೈಟ್ ಹಿಡ್ಕೊಂಡ್ರು ಗೊತ್ತಾ ವಿಷ್ಣು ಸರ್ ಬಂದಾಗ, ಛತ್ರಿ ಹಿಡ್ಕೊಂಡ್ರು ಗೊತ್ತಾ ಪ್ರೇಮ ಅವ್ರು ಬಂದಾಗ, ಅವರು ನಂಗೆ ಸ್ಪೆಷಲ್ಲೇ. ನೀವು ನಂಗೆ ಹೇಳ್ಕೊಟ್ರೆ ನಾನೇ ಸಿನಿಮಾ ಮಾಡೋ ನಂಗೆ ಗೊತ್ತಿಲ್ವಾ? ಈ ಸಮಯದಲ್ಲಿ ಯಜಮಾನಾಗೆ ದುಡಿದಂತಹ ಎಲ್ಲ ತಾಂತ್ರಿಕವ್ರಿಗೂ ಸ್ಪೆಷಲ್ thanks. ದೊಡ್ಡ ಹೆಗ್ಗಳಿಕೆ ನನ್ನ ಸ್ಪೆಷಲ್, ನನ್ನ my sincere thanks to Rahman sir. ಯಾಕೆಂದರೆ ಅವರು ಅವರು ಆ ಸಮಯದಲ್ಲಿ ಅವ್ನು ಡಿಸಿಷನ್ ಮಾಡಿದ್ರೆ ಬಹುಶಃ ನಮ್ಗೆ ಯಜಮಾನ ಸಿಗ್ತಿರ್ಲಿಲ್ಲ ಅಂತ ಒಂದು ದೊಡ್ಡ ಸಿನಿಮಾ ಸಿಕ್. ಏ ಇರಪ್ಪ, ನೀ ಎಲ್ಲದಕ್ಕೂ ಒಂದೊಂದು ಹೇಳುವಂಥ ಕ್ಯಾಮ್ರಾ ಇಟ್ಕೊಂಡ ಲೈಟ್ ಕ್ಯಾಮ್ರಾ ಅಷ್ಟೆಂಟ್ಗೂ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ, ಸರಿಯಾ?
ಅಲ್ಲಣ್ಣ, ಹೌದು, ಎಲ್ಲ ಹೇಳ್ತಾರೆ ಅಣ್ಣ.
ಸುಮ್ಮನೆ ಎಲ್ರಿಗೂ ಧನ್ಯವಾದ ಹೇಳಾಯ್ತು. ನೀನು ಆಮೇಲೆ ಅಲ್ಲಿ ಕ್ಯಾಮ್ರಾಮನ್ ಲಕ್ಷ್ಮೀದೇವಿ ಮ್ಯಾಮ್ ಪಕ್ಕದಲ್ಲಿ ನಿಂತಿರೋ ಪುಟ್ಸಿದಮ್ಮನ ಮಗಳಿಗೂ ಧನ್ಯವಾದ ಹೇಳಿಲ್ಲ. ಅವಳಿಗೆ ಛತ್ರಿ ಇಟ್ಕೊಂಡು ಮೇಕಪ್ ಟಚ್ ಅಪ್ ಮಾಡಿ ಲಿಂಗವ್ವ ಬಂದಿದ್ದು, ಅವಳಿಗೆ ಧನ್ಯವಾದ ಹೇಳಿಲ್ಲ. ಎಲ್ರಿಗೂ ಧನ್ಯವಾದ, ಸರಿಯಾ? ನೀನು ನೋಡಕ್ ಬಂದೆ ನಿನಗೆ ಮೊದಲನೇ ಧನ್ಯವಾದ. ನಿನಗೆ ಹೇಳಲ್ಲ ಅಂದ್ರೆ ಕೇಳು, ನೀನು ಜಾಣ, ನಿನಗೆ ಧನ್ಯವಾದ. ಏ ಸುಮ್ಮನಿರಪ್ಪ, ಸುಮ್ಮನೆ ನಿಂತ್ಕೊಂಡು, ಏ ಸುಮ್ಮನಿರಯ್ಯ, ನೀನು ಎಲ್ಲಿ ಹಿಡ್ಕೊ ಬಂದ್ರೆ ನೀನು ನೋಡ್ರಪ್ಪ. ದಯವಿಟ್ಟು ಯಜಮಾನ ಸಿನಿಮಾನ ಥಿಯೇಟ್ರಲ್ಲಿ ಮಿಸ್ ಮಾಡದೆ ನೋಡಿ. ಏ ಆಯ್ತು ಸುಮ್ಮನೆ, ಥಿಯೇಟ್ರಲ್ಲಿ ಬಂದು ಮಿಸ್ ಮಾಡದೆ ನೋಡಿ. ನಮ್ಮ ಗುರುಗಳಾದ ರಾಜೇಶ್ ರಾಮನಾಥ್ ಸರ್, ವಿಷ್ಣು ಸರ್ನ ಥಿಯೇಟ್ರಲ್ಲಿ ನೋಡಿ ನಾನು ಸಂಭ್ರಮಿಸ್ತೆ. ನಾನಂತೂ ಮೊದಲನೇ ಶೋನ ಟಿಕೆಟ್ ತೊಗೊಂಡು ನೋಡಿ ನಾನು ತುಂಬ ಖುಷಿ ಪಟ್ಟಿದ್ದೀನಿ ಪ್ರಸನ್ನದಲ್ಲಿ. ಮಿಸ್ ಮಾಡದೆ ದಯವಿಟ್ಟು ಬನ್ನಿ. ಆ್ಯಂಡ್ ಇನ್ನೇನಪ್ಪ ನಿಂದೇನು ಗುರು, ನಿಂದು ನಿಂದ ಹಿಂಸೆ ಏನು ಹೇಳಪ್ಪ?
ಅಲ್ಲ, ಇಪ್ಪತ್ತೈದು ವರ್ಷ ಆದ್ರೂ ರಿಲೀಸ್, ಇನ್ನೂ ಐವತ್ತು ವರ್ಷ ಹೋದ್ರು ಇದೇ ಕ್ರೇಜ್.
ಐವತ್ತು ವರ್ಷ ಆದ್ಮೇಲೆ ನಿನ್ನ ಮಕ್ಕಳು ಬಂದು ಥಿಯೇಟ್ರಲ್ಲಿ ಟಿಕೆಟ್ ತಗೊಂಡು ನೋಡ್ತಾರೆ, ಸರಿಯಾ?
ಹಾ, ಕರೆಕ್ಟ್.
ಎಪ್ಪತ್ತೈದು ವರ್ಷಕ್ಕೆ ನಿನ್ನ ಮೊಮ್ಮಕ್ಕಳು ಬರ್ತಾರೆ, ಸರಿಯಾ? ಬಾ ಈ ಕಡೆಗೆ, ನೀನ್ ಮಾತಾಡು, ನಾನೇನು ಹೇಳಿ ನನಗೇನು ಗೊತ್ತಾಯ್ತು ಅಷ್ಟು, ನೀನ್ ಮಾತಾಡು ಬರ್ಲೇ.
ಪ್ರತಾಪ್ ಅಣ್ಣಂಗೆ, ಪ್ರತಾಪ್ ಅಣ್ಣಂಗೆ.
ಏಯ್.